ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡಿಗೆಯ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ಹೋಳಿಗೆ ಮುಳುಗಾಯಿ ಜೊತೆಗೆ ಕಡ್ಲಿಕಾಳನ್ನು ಹಾಕೊಂಡು ಪಲ್ಯ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ರೀ. ಇದು ಭಾಳ ಸುಲಭ ರೀ. ಹೋಳಿಗೆ ಮುಳುಗಾಯಿ ಪಲ್ಯ ಮಾಡೋದು ಅಥವಾ ಕಡ್ಲಿಕಾಳು ಇದ್ರ ಜೊತೆಗೆ ಸೇರಿಸಿ ಮಾಡೋದು. ಕಡ್ಲಿಕಾಳನ್ನ ರಾತ್ರಿ ನೆನೆ ಇಟ್ಟಿರ್ಬೇಕು ರೀ. ಬೆಳಿಗ್ಗೆ ಬೇಯಿಸ್ಕೊಂಡು ಇದ್ರ ಜೊತೆಗೆ ಪಲ್ಯ ಮಾಡೋದ್ರಿಂದ ಸೂಪರಾಗಿರ್ತೈತೆ ರೀ. ಗೋಧಿ ಹುಗ್ಗಿಗಂತೂ ಮಸ್ತ್ ಕಾಂಬಿನೇಷನ್ ರೀ. ನೀವು ಒಂದ್ಸತಿ ಮನೆಯಲ್ಲಿ ಇದನ್ನು ಟ್ರೈ ಮಾಡಿರಿ. ಈಗ ಮಾಡೋದು ಹೆಂಗೆ ಅನ್ನೋದು ಹೇಳ್ತಾನೆ ನೋಡಿರಿ. ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟಿದ್ರಿ. ಇದಕ್ಕೆ ಸಾಸಿವೆ, ಜೀರಿಗೆ ಮತ್ತು ಕರಿಬೇವನ್ನು ಹಾಕೊತಾನೆ ರೀ. ಈಗ ಇದು ಫ್ರೈ ಆದಮೇಲೆ ಸ್ವಲ್ಪ ಉಳ್ಳಾಗಡ್ಡಿನೂ ಕೂಡ ಹಾಕೊತಾನೆ ರೀ. ನಾನು ಆಲ್ರೆಡಿ ಮುಳ್ಗಾಯಿನ ಉದ್ದುದ್ದಕ್ಕೆ ಹೆಚ್ಚಿ ಉಪ್ಪಿನ ನೀರಾಗ ನೆನೆಸಿಟ್ಕೊಂಡೇನಿ ರೀ. ಮತ್ತು ಒಟ ಇದು ಕಡ್ಲಿಕಾಳನ್ನು ಕೂಡ ಒಂದು ಕುಕ್ಕರ್ ಒಳಗೆ ಒಂದು ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿಟ್ಕೊಂಡೇನಿ ರೀ. ಈಗ ನೋಡಿರಿ ಸ್ನೇಹಿತರೆ, ಉದ್ದುದ್ದಾಗಿ ಹೆಚ್ಚಿರುವಂತಹ ಉಳ್ಳಾಗಡ್ಡಿನೂ ಕೂಡ ಹಾಕೊಂಡ್ರಿ. ಇದು ಒಂದು ಉಳ್ಳಾಗಡ್ಡಿ ಆದ್ರೆ ಸಾಕ್ರಿ. ಇದಕ್ಕೊಂದು ಸ್ವಲ್ಪ ಅರಿಶಿನ ಪುಡಿ ಮತ್ತು ಸ್ವಲ್ಪ ಟೊಮೆಟೊ ಹಣ್ಣನ್ನು ಕೂಡ ಹಾಕೊತಾನೆ ರೀ. ಈಗ ಇವೆರಡು ಫ್ರೈ ಆಗಿಂದ ಉಳಿದಂತಹ ಸಾಮಗ್ರಿಗಳನ್ನು ಹಾಕೊಂಡ್ರಿ. ಈಗ ಇದ್ರ ಜೊತೆಗೆ ಸ್ವಲ್ಪ ಇಂಗನ್ನು ಕೂಡ ಹಾಕೊಂಡ್ರಿ. ಇಂಗು ಎಣ್ಣೆಯಲ್ಲಿ ಫ್ರೈ ಆದಮೇಲೆ ನಾನು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಕೊಂಡನ್ರಿ. ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಉಪ್ಪು, ಒಂಚೂರು ಹುಣಸೆಹಣ್ಣು ಹಾಕೊಂಡು ಇದನ್ನು ಚೆನ್ನಾಗಿ ತರಿ ತರಿಯಾಗಿ ಪೇಸ್ಟ್ ಮಾಡಿ ಇಟ್ಕೊಂಡನ್ರಿ. ಈ ಪೇಸ್ಟನ್ನು ಕೂಡ ಈ ಮುಳುಗಾಯಿ ಪಲ್ಯಕ್ಕೆ ಹಾಕೊತೇನೆ ರೀ. ಇದಕ್ಕೆ ನಾನು ಖಾರದ ಪುಡಿ ಹಾಕೊಳಂಗಿಲ್ಲ ರೀ. ಇದು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನಿಂದನೇ ನಾ ಈ ಪಲ್ಯ ಮಾಡೋದ್ರಿ. ಇದು ಖಾರ ಖಾರವಾಗಿರೋ ಹಸಿಕಾಯಿ ತೊಗೊಂಡಿರೋದ್ರಿಂದ ಬ ಇದಕ್ಕೆ ಮತ್ತು ಖಾರ ಪುಡಿ ಹಾಕೋಂಗಿಲ್ಲ ರೀ ನಾನು. ಖಾರ ಖಾರವಾಗಿ ಮಸ್ತ್ ಇರ್ತೈತೆ ರೀ ಈ ಪಲ್ಯ. ಇದಕ್ಕೆ ನಾನು ಒಂದು ಸ್ಪೂನಷ್ಟು ಗರಂ ಮಸಾಲ ರೀ, ಒಂದು ಸ್ಪೂನಷ್ಟು ಕೊತ್ತಂಬರಿ ಕಾಳಿನ ಪುಡಿ, ಒಂದು ಸ್ಪೂನಷ್ಟು ಜೀರಿಗೆ ಪುಡಿ ಹಾಕೊಂಡೆ ರೀ. ಈಗ ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊತಾನೆ ರೀ. ಅದ್ರ ಜೊತೆಗೆ ಸ್ವಲ್ಪ ಕಲ್ಲಪ್ಪನ್ನು ಕೂಡ ಹಾಕ್ಕೊಂಡು ನಾನೀಗ ಪೂರ್ತಿ ಇದನ್ನು ಒಂದು ಸತಿ ಕೈಯಾಡ್ಸ್ಕೊಂಡು ಫ್ರೈ ಮಾಡ್ಕೊತಾನೆ ರೀ. ಇದು ಫ್ರೈ ಆದಮೇಲೆ ನಾನು ಮೊದಲಿಗೆ ಹೆಚ್ಚಿಟ್ಟಂತಹ ಉದ್ದುದ್ದಾಗಿ ಹೆಚ್ಚಿಟ್ಟಂತಹ ಮುಳುಗಾಯಿನೂ ಕೂಡ ಹಾಕೊತಾನೆ. ನೋಡಿರಿ ಸ್ನೇಹಿತರೆ, ಈ ಕಡೆ ಬಲ್ತಿರಬಾರ್ದು ರೀ ಮುಳುಗಾಯಿ, ಎಳೆವೂ ಇರಬಾರ್ದು. ಮೀಡಿಯಮಲ್ಲಿರುವಂತಹ ಮುಳುಗಾಯಿನ ನಾನು ತೊಗೊಂಡು ಈ ಥರ ಉದ್ದಾಗಿ ಹೆಚ್ಚಿ ಉಪ್ಪಿನ ನೀರಾಗ ಹಾಕಿಟ್ಕೊಂಡಿದ್ರಿ. ಈಗ ನೋಡಿರಿ, ಈಗ ಇದನ್ನೆಲ್ಲ ಒಗ್ಗರಣೆ ಜೊತೆ ಕಲಸ್ಕೊತಾನೆ ರೀ. ಇದು ಪೂರ್ತಿ ಕಲಸ್ಕೊಂಡಾಗಿಂದ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಗುರಳಿನ ಪುಡಿನೂ ಹಾಕೊಂಡ್ರಿ. ಇದ್ರ ಜೊತೆಗೆ ನಾವು ಪಲ್ಯಗಳಿಗೆ ಹಾಕುವಂತಹ ಪುಡಿನೂ ಕೂಡ ಎರಡು ಸ್ಪೂನಷ್ಟು ಹಾಕೊತಾನೆ ರೀ. ಇದು ಇದಕ್ಕೊಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕುದಿಯಕ್ಕೆ ಬಿಡ್ತಾನೆ ರೀ. ಕುದಿಯುವಾಗ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಕಡ್ಲಿಕಾಳನ್ನು ಮಿಕ್ಸ್ ಮಾಡ್ಕೊಂಬಿಟ್ರೆ ನಮ್ಮ ಮುಳುಗಾಯಿ ಪಲ್ಯ ರುಚಿಯಾಗಿ ರೆಡಿ ಆಕತ್ರಿ. ಹಬ್ಬ ಇದ್ದಾಗ ಸ್ವೀಟ್ ಮಾಡಿದಾಗ ಈ ಥರ ಮುಳುಗಾಯಿ ಪಲ್ಯ ಕಾಂಬಿನೇಷನ್ ಮಾಡಿದ್ರೆ ಬಹಳ ಟೇಸ್ಟಾಗಿರುತ್ತೆ ರೀ. ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಸ್ನೇಹಿತರೆ. ನೋಡಿರಿ, ಈಗ ಬೇಯಿಸಿದಂತಹ ರಾತ್ರಿ ನೆನೆ ಇಟ್ಟು ಬೆಳಿಗ್ಗೆ ಕುಕ್ಕರಲ್ಲಿ ಒಂದು ವಿಷಲ್ ಕೂಗಿಸಿ ಬೇಯಿಸಿದಂತಹ ಕಡ್ಲಿಕಾಳನ್ನು ಕೂಡ ಹಾಕೊಂಡ್ರಿ ನಾನು. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಿಂಗೆ ನನ್ನ ಉತ್ತರ ಕರ್ನಾಟಕ ಚಾನಲ್ನ ಸಪೋರ್ಟ್ ಮಾಡಿರಿ ಮತ್ತು ಆಶೀರ್ವಾದ ಮಾಡಿರಿ. ಈಗ ನೋಡಿರಿ, ಕಡ್ಲಿಕಾಳು ಹಾಕ್ಕೊಂಡು ಒಂದು ಸತಿ ಚೆನ್ನಾಗಿ ಕೈಯಾಡ್ಕೊಂಡೆ ರೀ. ಈಗ ಮಸಾಲೆ ಮುಳುಗಾಯಿಗೆ ಮತ್ತು ಕಡ್ಲಿಕಾಳಿಗೆ ಹತ್ತಿರ್ತೈತೆ ರೀ. ಈಗ ನಾನು ಒಂದು ಅರ್ಧ ಲೋಟದಷ್ಟು ನೀರು ಹಾಕಿ ಇದಕ್ಕೊಂದು ಸ್ವಲ್ಪ ಟೇಸ್ಟಿಗೆ ಬೆಲ್ಲ ಹಾಕಿ ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಕುದಿಯೋಕೆ ಇಟ್ಬಿಡ್ತಾನೆ ರೀ. ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಕುದ್ರೆ ಸಾಕ್ರಿ, ನಮ್ಮ ಮುಳುಗಾಯಿ ಪಲ್ಯ ರುಚಿಯಾಗಿ ರೆಡಿ ಆಗಿಬಿಡ್ತೈತೆ ರೀ. ನೋಡಿರಿ, ಈಗ ಒಂದು ಸ್ವಲ್ಪ ನಮಗೆ ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕೊತಾನೆ. ಈಗ ಇದಕ್ಕೆ ಮೇಲೆ ಪ್ಲೇಟ್ ಮುಚ್ಚಿ ಕುದಿಯೋಕೆ ಇಟ್ಬಿಡ್ತಾನೆ ರೀ. ಚೆನ್ನಾಗಿ ಕುದ್ದಿಂದ ಯಾವ ರೀತಿ ರೆಡಿ ಆಗೈತಿ ಅನ್ನೋ ತೋರಿಸ್ತಾನೆ ನೋಡಿರಿ.
ಸ್ನೇಹಿತರೆ, ನನ್ನ ಚಾನಲ್ನಲ್ಲಿ ಬರುವ ಎಲ್ಲ ರೆಸಿಪಿಗಳು ನಿಮ್ಗೆ ಇಷ್ಟ ಆಗೈತಿ ಅಂತ ನಾನು ತಿಳ್ಕೊಂಡನ್ರಿ. ಹಂಗಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಈಗ ನೋಡಿರಿ ಮುಳಗಾಯಿ ಪಲ್ಯ ಎಷ್ಟು ಟೇಸ್ಟಾಗಿ ರೆಡಿ ಆಗೈತಿ ಅನ್ನೋದು. ಇದು ಅಕ್ಕಿ ರೊಟ್ಟಿ, ದೋಸೆ, ಜೋಳದ ರೊಟ್ಟಿ, ಆಮೇಲೆ ರೀ ಚಪಾತಿಗಂತೂ ಸೂಪರ್ ಕಾಂಬಿನೇಷನ್ ರೀ. ನೀವು ಒಂದು ಸತಿ ಟ್ರೈ ಮಾಡಿರಿ. ಈ ವಿಡಿಯೋದೊಂದಿಗೆ ನನ್ನ ಈ ರೆಸಿಪಿನ ಇಲ್ಲಿಗೆ ಎಂಡ್ ಮಾಡ್ತಾನೆ ರೀ. ಇನ್ನೊಂದು ಉತ್ತರ ಕರ್ನಾಟಕದ ರೆಸಿಪಿಯೊಂದಿಗೆ ಭೇಟಿಯಾಗೋಣ್ರಿ. ನಮಸ್ಕಾರ.